ನಮಸ್ಕಾರ. ಮೊನ್ನೆ ನಾನು ನಾನು ಪ್ಯಾಂಟ್ ಶರ್ಟು ಹೊಲ್ಯಕ್ಕೆ ಹಾಕಿದ್ದೆ ಟೇಲರ್ ಅಂಗಡಿಯಲ್ಲಿ. ಟೇಲರ್ ಒಂದಿತ್ತ ತೊಗೊಂಬಂದೆ, ತೊಗೊಂಬಂದು ಫಿಟ್ಟಿಂಗ್ ಹಂಗಾಗಿ ಅದಂತೇಳಿ ನೋಡ್ಬೇಕಂತ ಹಾಕೊಂಡು ನೋಡಿದೆ. ನೋಡುವಂಥ ಸಂದರ್ಭದಲ್ಲಿ ಈ ಅಂಗಿ ಕಿಸೆ ಏನಿತ್ತಲ್ಲ, ಈ ಅಂಗಿ ಕಿಸೆ ಹಚ್ಚೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ವ್ಯತ್ಯಾಸ ಆದ ನಂತರ ನಾನು ಮತ್ತೆ ಆ ಟೇಲರ್ ಹತ್ರ ಹೋದೆ. ಹೋಗಿ ಅವ್ರಿಗೆ ಹೇಳ್ದೆ. ಹೇಳಿದ ನಂತರ ಅವರು ಸರಿ ಮಾಡಿಕೊಟ್ರು. ಸರಿ ಮಾಡಿಕೊಟ್ಟು ನಂತರ ನಾನು ತೊಗೊಂಬಂದೆ. ತೊಗೊಂಬಂದು ನೋಡಿದಾಗ ಆ ಪ್ಯಾಂಟಿ ಪ್ಯಾಂಟಿಗೊಂದು ನಾಲ್ಕೈದು ಕಿಸೆಗಳಿತ್ತು, ಅಂಗಿಗೆ ಒಂದು ಕಿಸೆ ಇತ್ತು. ಒಟ್ಟ ಸೇದಕ್ಕೆ ಒಂದು ಐದಾರು ಕಿಸೆಗಳು ಪ್ಯಾಂಟ್ ಶರ್ಟಿಗಿತ್ತು. ಈ ಐದಾರು ಕಿಸೆಗಳನ್ನು ನೋಡಿ ನನಗೆ ಒಂದು ವಿಚಾರ ಹೊಳಿತು. ಇಲ್ಲಿವರೆಗೂ ನನ್ನ ಪ್ಯಾಂಟ್ ಶರ್ಟಿಗೆ ಕಿಸೆಗಳು ಇರ್ತಿದ್ವು, ಐದಾರು ಕಿಸೆಗಳು ಇರ್ತಿದ್ವು, ಆದ್ರೆ ಅದು ಅವುಗಳನ್ನು ಬಳಸ್ತಿದ್ದೆ. ಆದ್ರೆ ಸರಿಯಾಗಿ ಅವುಗಳನ್ನ ನಾನು ಗಮನ ಗಮನ ಕೊಟ್ಟು ನೋಡಿರ್ಲಿಲ್ಲ. ಈ ಸರಿ ಮಾತ್ರ ಸ್ವಲ್ಪ ಗಮನ ಕೊಟ್ಟು ನೋಡ್ಬೇಕಾಯ್ತು. ನೋಡಿದೆ. ನೋಡ್ರಿ, ಕಿಸೆ ಅದ ಅದಕ್ಕೆ ಏನಾದರೂ ಸಂಗ್ರಹಿಸ್ಲಿಕ್ಕೆ, ಅದ್ರಂಗ ಏನಾರ ಇಡ್ತೀವಿ, ಅದಕ್ಕೆ ಕಿಸೆ ಬೇಕು. ನಮ್ಮ ವಸ್ತುಗಳನ್ನ ನಮ್ಮ ಹತ್ರ ಇಟ್ಕೋಬೇಕಂದ್ರ ನಾವು ಕಿಸೆದಲ್ಲಿ ಇಡ್ತೀವಿ. ಅದು ಪ್ಯಾಂಟ್ ಕಿಸೆದಾಗ ಇರ್ಬೋದು, ಇಲ್ಲ ಅಂಗಿ ಕಿಸೆದಲ್ಲಿ ಇರ್ಬೋದು. ಈ ಜೇಬುಗಳು ಏನದಾವಲ್ಲ, ಜೇಬುಗಳು ಸಂಗ್ರಹದ ಕೋಣೆಗಳಿದ್ದಂತೆ. ದುಡ್ಡು ಇಡ್ತೀವಿ, ಕರವಸ್ತ್ರ ಇಡ್ತೀವಿ, ಏನೇನೋ ನಮ್ಗೆ ಸಂಬಂಧಪಟ್ಟಂತ ಕಾಗದಗಳನ್ನ ಇಡ್ತೀವಿ, ಮಡಚಿ ಮಡಚಿ ವಸ್ತುಗಳನ್ನ ಇಡ್ತೀವಿ. ಜೇಬು ಟೇಲರ್ ಅಂಗಡಿಯಿಂದ ನಮ್ಮ ಮೈಮ್ಯಾಗ ಧರಿಸೋವರೆಗೂ, ನಮ್ಮ ಬಟ್ಟೆ ನಾವು ಹಾಕೋವರೆಗೂ ಖಾಲಿನೇ ಇರ್ತಾವ. ಮತ್ತು ಬಟ್ಟೆ ಬಿಚ್ಚಿ ನಾವು ತೊಳ್ಯಕ್ ಹಾಕೋ ಸಂದರ್ಭದಲ್ಲಿ ಕೂಡ ಖಾಲಿನೇ ಇರ್ತಾವ. ನಡ್ಬರ್ಕ್ ಒಂದಿಷ್ಟು ವಸ್ತುಗಳು ಅದ್ರಾಗ ತುಂಬ್ಕೊಂತವ. ಜೇಬಿನ ಒಂದು ಗುಣ ಏನಂದ್ರೆ ಅದು ಖಾಲಿ ಇರ್ತದ, ಮೊದಲನೂ ಖಾಲಿ, ಕೊನೆಗೂ ಖಾಲಿನಿ, ಮಧ್ಯದಲ್ಲಿ ಒಂದಿಷ್ಟು ವಸ್ತುಗಳನ್ನ ಅದು ತುಂಬಿಕೊಳ್ತದ. ಇದರಿಂದ ನಮಗ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯವಾದ ಒಂದು ವಿಚಾರ. ಹೆಂಗ ಜೇಬು ಮೊದಲನೂ ಖಾಲಿ ಇತ್ತು, ಕೊನೆಗೂ ಖಾಲಿ ಇತ್ತು, ಹಂಗ ನಾವು ಮೊದಲನೂ ಖಾಲಿನೇ, ಕೊನೆಗೂ ಖಾಲಿನೇ, ನಡ್ಬರ್ಕ್ ಒಂದಿಷ್ಟು ವಿಚಾರಗಳು ನಮ್ಮಲ್ಲಿ ತುಂಬ್ಕೊಂತಾವ.
ಮನಿ ಅನ್ನೋ ವಿಚಾರ ತುಂಬ್ಕೊಂತದ, ಮಡದಿ ಅನ್ನೋ ವಿಚಾರ ತುಂಬ್ಕೊಂತದ, ಮಗ ಅನ್ನೋ ವಿಚಾರ ತುಂಬ್ಕೊಂತದ, ಅವಳ ಅಪ್ಪ ಅನ್ನೋ ವಿಚಾರ ತುಂಬ್ಕೊಂತದ, ನನ್ನವರು ತನ್ನೋರು ಅನ್ನುವ ವಿಚಾರ ತುಂಬ್ಕೊಂತದ. ಹಿಂಗೆ ಎಷ್ಟೋ ವಿಚಾರಗಳು ನಡಬರ್ಕ್ ತುಂಬ್ಕೊಂಡ್ಬಿಡ್ತದ. ಮತ್ತ ಯಾವಾಗ ಬಟ್ಟಿ ತೊಳ್ಯಕ್ ಹಾಕ್ತೀವಿ, ಅವಾಗ ಜೇಬೆಲ್ಲ ಹೆಂಗ್ ಖಾಲಿ ಆಗ್ತಾವ ಹಂಗ ಈ ದೇಹ ಬಿಟ್ಟು ಹೋಗ್ಬೇಕಾದಾಗ, ಇದು ದೇಹ ಅನ್ನೋದು ಒಂದು ಕಿಶೆ ಇದ್ದಂಗ, ಜೇಬ್ ಇದ್ದಂಗ. ಇದರಲ್ಲಿ ಅನೇಕ ತುಂಬಿಸ್ತಿರ್ತೀವಿ, ಮತ್ತು ಅವಾಗವಾಗ ಅದ್ರನ್ನ ತಗೊಂಡು ಬಳಸ್ತೀವಿ ಮತ್ತು ತುಂಬಿಸ್ತೀವಿ. ನೋಟ್ ಮಜಾ ಆಗುತ್ತೆ. ಆದ್ರೆ ನಾವು ಗಮನಿಸ್ಬೇಕಾದದ್ದು ಒಂದು ಸಂಗತಿ ಏನಪ್ಪಾ ಅಂದ್ರ, ಏನನ್ನ ತುಂಬಿಸ್ಬೇಕು, ಈ ಜೇಬಿನಲ್ಲಿ ಏನನ್ನ ತುಂಬಿಸ್ಬೇಕು, ಈ ಜೇಬಿನಲ್ಲಿ ಏನನ್ನ ತುಂಬಿಸ್ಬೇಕು, ಮತ್ತು ಈ ಜೇಬಿನಲ್ಲಿ ಏನನ್ನ ತುಂಬಿಸ್ಬೇಕು. ಇದು ಕಿಸೆ ಅಂಗಿದು, ಇದ್ರಾಗ ಏನ್ ತುಂಬಿಸ್ಬೇಕು, ದೇಹವೆಂಬ ಜೇಬಿನಲ್ಲಿ ಏನ್ ತುಂಬಿಸ್ಬೇಕು, ಮನಸ್ಸೆಂಬ ಜೇಬಿನಲ್ಲಿ ಏನ್ ತುಂಬಿಸ್ಬೇಕು. ನಾವು ಏನ್ ತುಂಬಿಸ್ತೀವಿ ಹಂಗ ಜೀವನ ಆಗ್ತಾವ ಅಷ್ಟೇ. ಈ ಕಿಸೆದೊಳಗ್ ಕಲ್ಲು ಮಣ್ಣು, ಸಣ್ಣ ಹುಡುಗರಿದ್ದಾಗ ಕಲ್ಲು ಮಣ್ಣು ತುಂಬಿಸಿರ್ತೀವಿ, ಅವೇ ನಮ್ ಸರ್ವ ಸಂಪತ್ತಾಗಿರ್ತಾವ. ಅದರಿಂದ ಅದಕ್ಕೆ ಕೊಳೆ ಆಗ್ತಾವ. ಸ್ವಲ್ಪ ದೊಡ್ಡವರಾದ ನಂತರ ಹಣವನ್ನ ತುಂಬಿಸ್ತೀವಿ, ಮ್ಯಾಗ ಮ್ಯಾಗ ಶುದ್ಧ ಅನ್ನಿಸ್ತದ. ಮತ್ ಮುಂದೋದಂಗ ಮುಂದೋದಂಗ ವಯಸ್ಸಾದಂಗ ಗುಳಿಗೆ ತುಂಬ್ತಾವ. ಹಂಗೆ ಜೀವನ ನಡೀತಿತ್ತು. ಈ ದೇಹದ ಜೇಬಿನಲ್ಲಿ ಕೂಡ ನಾವು ಯಾವ ರೀತಿ ಆಹಾರ ತುಂಬಿಸ್ಬೇಕನ್ನೋದು ಬಹಳ ಮುಖ್ಯ ಆಗ್ತದೆ. ಹೆಂಗ್ ಆಹಾರ ತುಂಬಿಸ್ತೀವಿ ಹಂಗ ಈ ಜೇಬಿನ ಆರೋಗ್ಯ ಇರ್ತದೆ. ಮತ್ತು ಇನ್ನು ಮನ್ಸಿಗೆ ಬಂದೇವು ಅಂತಂದ್ರೆ ಎಂಥ ವಿಚಾರಗಳು ಮನ್ಸಿಗೆ ತುಂಬಿಸ್ತೀವಿ ಅಂತ ವ್ಯಕ್ತಿತ್ವ ನಮ್ಮದಾಗ್ತದೆ. ಒಳ್ಳೆ ವಿಚಾರ ತುಂಬಿಸಿದ್ರು ಒಳ್ಳೆ ವ್ಯಕ್ತಿತ್ವ, ಮುಂದಿನಂತೂ ನಿಮಗೆ ಗೊತ್ತಿದ್ದಿದ್ದೇ ಅದ. ಅದಕ್ಕೆ ನಾವು ಈ ಕಿಶೆ ಆಯ್ತು, ಈ ಕಿಶೆ ಆಯ್ತು, ಈ ಕಿಶೆ ಆಯ್ತು ತುಂಬಿಸ್ಬೇಕಿದ್ರೆ ವಿಚಾರ ಮಾಡಿ ತುಂಬಿಸ್ಬೇಕು. ಸುಮ್ ಸುಮ್ನೆ ಸಿಕ್ಕಿದ್ದೆಲ್ಲ ತಂದು ತುರ್ಕಕ್ ಶುರು ಮಾಡ್ದೆವು, ನಾವು ತಲೆ ತಿರುಕಿ ತಿರುಗಿ ತಿರುಕ ಆಗ್ತೀವಿ.
ಅದನ್ನ ಮಾಡಬಾರ್ದು. ತುಂಬಿಸೋ ಸಂದರ್ಭದಲ್ಲಿ ನಾವು ವಿಚಾರ ಮಾಡ್ಬೇಕಾಗ್ತದೆ ಮತ್ತು ನಮ್ಗೊಂದು ಅರಿವು ಇರಬೇಕು. ಇದ್ರಾಗ ಏನ್ ತುಂಬಿಸಿವಿ, ಇದು ಶಾಶ್ವತ ಅಲ್ಲ, ಇದು ಮತ್ತ ಅವು ಖಾಲಿನೇ ಹೋಗೋದು, ಖಾಲಿನೇ ಇರೋದು. ಈಗ ಏನ್ ನಮ್ಮಲ್ಲಿ ಬಂದದ ಅದು ಶಾಶ್ವತ ಅಲ್ಲ, ಅದು ಹಿಂಗೆ ಬಂದದ, ಒಂದಿಷ್ಟು ಬಳಸ್ಬೇಕಾಗ್ಯದ, ಆ ನಂತರ ಕಳಿಸ್ಬೇಕಾಗ್ಯದ. ನಮ್ಮಿಂದ ಅದು ದೂರ ಆಗ್ತದ, ಅದನ್ನ ನಾವು ಕಳಿಸ್ಬೇಕಾಗ್ಯದ. ಬಳಸಿ ಕಳಿಸಲು ಬಂದಿರ್ತಕ್ಕಂಥ ದನ್ನ ಸರಿಯಾಗಿ ಬಳಸಬೇಕು. ಅದಕ್ಕೆ ಅಂಟಿಕೊಂಡು ಕುಳಿತುಕೊಂಡು ನಾವು ದುಃಖ ಅನುಭವಿಸ್ಬಾರ್ದು. ಕೆಲವೊಂದ್ಸರಿ ಏನ್ ಮಾಡ್ತೇವೆ ಅಂದ್ರೆ ನಾವು ದುಃಖ ಅನುಭವಿಸೋದು ಅದೇ ಕಾರಣ. ಮನಸ್ಸಿನಾಗ ಅದೆಷ್ಟೋ ವಿಚಾರಗಳು ಬರ್ತಾವ, ಅದೆಷ್ಟೋ ಸಂಪತ್ತು ಸನ್ ಬಂದ್ ನಮಗ್ ಸೇರ್ತದ, ಅದೆಷ್ಟೋ ವ್ಯಕ್ತಿಗಳು ಬಂದ್ ಸೇರ್ತದ. ಸೇರಿದ ನಂತರ ಒಂದಿಲ್ಲ ಒಂದಿನ ಎಲ್ಲರೂ ಬಿಟ್ಟು ಹೋಗೋರು. ಅದನ್ನು ನಾವು ಗಮನಿಸ್ಬೇಕು, ಅದನ್ನು ನಮ್ಮಲ್ಲಿ ಅರಿವಿರ್ಬೇಕು. ಮತ್ತೆ ಇದು ಖಾಲಿನೇ ಹೋಗೋದು ಅಂತ ನಮ್ ಖಾತ್ರಿ ಇತ್ತಂದ್ರೆ ದುಃಖ ಅನ್ನೋದು ನಮ್ಮಿಂದ ದೂರವಾಗಿ ನಿಂದಿರ್ತದೆ. ಧನ್ಯವಾದಗಳು.